ಶೃಂಗೇರಿಯಲ್ಲಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ ಅಂದ್ರೆ ಇದು ಖಾಲಿ ಬಾಲಕರಿಗೆ ಆಗಿದ್ದಂತಹ ಒಂದು ಶಾಲೆ. ಇದು ಮಿಡ್ಲ್ ನಮಗೆ ಶಿಸ್ತನ್ನ ಕಲಿಸಿ ಆ ಜೀವನವನ್ನು ರೂಪಿಸಿ ನಾವು ಪ್ರತಿ ಸಾರಿ ನಮಗೆ ಡ್ರಿಲ್ ಹೇಳ್ಕೊಡ್ತಾ, ಯಾಕಂದ್ರೆ ಬಾಲ್ಯದಲ್ಲಿ ಕೈಕಾಲು ಬೆಂಡ್ ಆದ್ರೆ ಅಥವಾ ಕೈಕಾಲು ಚೆನ್ನಾಗಿದ್ರೆ ಅಥವಾ ಹೇಗಿರ್ಬೇಕು ಅನ್ನೋ ಶಿಸ್ತನ್ನು ರೂಪಿಸ್ಕೊಂಡು ಇವತ್ತು ನಮ್ಮ ಜೊತೆ ಪಿ ಟೀಚರ್ ಇದ್ದಾರೆ, ಪಿ ಟಿ ಮಾಸ್ಟರ್ ಇದ್ದಾರೆ, ದೇವಪ್ಪ ಪಿ ಟಿ ಮಾಸ್ಟ್ರು. ಇವತ್ತು ಅವ್ರನ್ನ ನೆನೆಸ್ಕೊಳ್ಳೇಬೇಕು. ನಾನಲ್ಲ, ಈ ಶಾಲೆಯಲ್ಲಿ ಓದಿದ ಪ್ರತಿಯೊಬ್ಬರು ನೆನೆಸ್ಕೋಬೇಕಾಗತ್ತೆ.
ಪೆಂಟಗನ್ ಆಗಿರ್ಬೋದು, ಅಮೇರಿಕ ಆಗಿರ್ಬೋದು, ಇಸ್ರೇಲ್ ಆಗಿರ್ಬೋದು ಮುಂತಾದ ರಾಷ್ಟ್ರಗಳಲ್ಲಿ ಒಬ್ಬ ತಾಂತ್ರಿಕ ತಜ್ಞರಾಗಿ, ವೈದ್ಯಾಧಿಕಾರಿಗಳಾಗಿ ಇಲ್ಲಿ ಈ ಒಂದು ಶಾಲೆ ವ್ಯಾಸಂಗ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಇದು ಒಂದು ದೊಡ್ಡ ಹಾಲು. ಇದರಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇತ್ತು. ಜೊತೆಗೆ ಇಲ್ಲಿ ಮಧ್ಯೆ ಒಂದು ಡೋರ್ ಇತ್ತು. ಆ ಕಡೆ ಸಿಕ್ಸ್ತ್ ಎ, ಸಿಕ್ಸ್ತ್ ಬಿ, ಆರನೇ ತರಗತಿ ಎ ಮತ್ತು ಬಿ ಸೆಕ್ಷನ್ ನಡೀತಾ ಇತ್ತು. ಸುಮಾರು ನೂರೈವತ್ತು ವಿದ್ಯಾರ್ಥಿಗಳು ಇಲ್ಲಿದ್ದಿದ್ರು.
ನಾನು ಕೂಡ ಈ ಶಾಲೆಯಲ್ಲಿ ಕೂತಿದ್ದ ನೆನಪುಗಳಿದೆ ಸರ್.
ನೆನಪಿದೆ ನೆನಪಿದೆ.
ಹೌದೌದು ಹೌದು
ಆದರೆ ಇವತ್ತು ವಿದ್ಯಾರ್ಥಿಗಳು ಇಲ್ಲದ ಖಾಲಿಯ ಶಾಲೆ ಆಗಿದೆ. ಅದು ಬೇಸರದ ಸಂಗತಿ. ಇಲ್ಲಿ ನಾವು ಮೊದಲು ಅಶ್ವತ್ಥ ಮರ ಇತ್ತು, ಇಲ್ಲಿ ದೀಪೋತ್ಸವನ ಮಾಡ್ತಾ ಇದ್ವು. ಹಾಗೆ ಚಂದ್ರ ಚಂದ್ರಶೇಖರ ಭಾರತಿಯವರ ವರ್ಧಂತಿಯ ಕಾರ್ಯಕ್ರಮದಲ್ಲಿ ಚರ್ಚಾ ಸ್ಪರ್ಧೆ, ಭಾವಗೀತೆ, ಲಘು ಸಂಗೀತ ಇಂಥ ಸ್ಪರ್ಧೆಗಳು ಇಲ್ಲಿ ನಡೀತಾ ಇತ್ತು.
ಹೌದು ಹೌದು.
ಇವತ್ತಿಗೂ ಅವರ ಹೆಸರಿನಲ್ಲಿ ಇಲ್ಲಿ ಹಣವನ್ನು ಡಿಪಾಸಿಟ್ ಇಟ್ಟಿದ್ದಾರೆ. ಅದರ ಬಡ್ಡಿ ಹಣದಲ್ಲಿ ಕಾರ್ಯಕ್ರಮ ನಡೆದು ಬರ್ತಾ ಇದೆ. ಇದು ಶಾಲೆಗೆ ಎಂಟ್ರೆನ್ಸ್ ಆಗೋ ದ್ವಾರ ಬಾಗಿಲು. ಇದು ಆ ಕಡೆ ಆಫೀಸ್ ರೂಮು. ಇದು ಇಂಗ್ಲೀಷ್ ಕಟ್ಟಿರ್ತಕ್ಕಂಥ ಬಿಲ್ಡಿಂಗು. ಇದರಲ್ಲಿ ವಿಶೇಷ ಅಂದರೆ ನೋಡಿ, ಇದು ಒಳಗಡೆ ಹೋಗುವಾಗ ಇದು ಆಫೀಸ್ ರೂಮು. ಅಲ್ಲಿಂದ ಮತ್ತೊಂದು ಬಾಗಿಲು ಬರುತ್ತೆ. ಎಲ್ಲ ರೂಮ್ಗಳಿಗೂ ಎರಡೆರಡು ಬಾಗಿಲುಗಳಿವೆ. ಒಂದು ರೂಮಿಗೆ ಹೋದರೆ ಎಲ್ಲ ರೂಮನ್ನು ತಲುಪ್ಬೋದು. ಇದೊಂದು ಬಾಗಿಲು, ಇಲ್ಲಿಂದ ನಾವು ಆಚೆ ರೂಮಿಗೆ ತಲುಪ್ಬೋದು. ಅಲ್ಲಿ ಮತ್ತೆ ಎರಡು ಬಾಗಿಲು, ಅಲ್ಲಿಂದ ಮತ್ತೊಂದು ರೂಮಿಗೆ ತಲುಪ್ಬೋದು. ಇಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಎ ತರಗತಿ ಇತ್ತು. ಇಲ್ಲಿ ಸುಮಾರು ಸುಮಾರು ಈ ಒಂದು ಇದರಲ್ಲಿ ಎಪ್ಪತ್ತೈದು ಜನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ರು. ಒಂದು ತರಗತಿಯಲ್ಲಿ ಇಷ್ಟು ಜನ ಇದ್ರು. ನೋಡಿ, ಇಲ್ಲಿ ಮತ್ತೊಂದು ಬಾಗಿಲು. ಇದು ಪುನಃ ಆ ಕಡೆ ಅದು ಕ್ರೀಡಾ ಕೊಠಡಿ. ಅಲ್ಲಿ ಇದೆ ಶಾಲೆ.
ಸೊ ನಾನು ಇದೇ ಶಾಲೆಯಲ್ಲಿ ಓದಿ ಇದೇ ರೂಮಲ್ಲಿ ಓದಿದ್ದು ಸರ್.
ಹಾ, ಇಲ್ಲೇ ಬ್ಯಾಂಡ್ ಸೆಟ್ ಬ್ಯಾಂಡ್ ಸೆಟ್ಟನ್ನ ಇತ್ತು.
ಈ ಲಾಸ್ಟ್ ಬೆಂಚ್ ಇತ್ತು, ಇಲ್ಲಿ ಓದ್ತಾ ಇದ್ದು. ಬ್ಯಾಂಡ್ ಸೆಟ್ ಬೇರೆ ಇದೆ. ಹೌದು ಹೌದು.
ಹಾಗೆ ಅಲ್ಲಿ ಶಟ್ಲ್ ಬ್ಯಾಡ್ಮಿಂಟನ್ ಆಡಿದ್ದು. ಆ ಆಡಿಸಿದ ನೆನಪುಗಳು ಇವತ್ತಿದೆ. ಹಾಗೆ ಈ ಕೊಠಡಿ ಏಳನೇ ತರಗತಿ ಬಿ. ಇಲ್ಲಿಯೂ ಅಷ್ಟೇ ನೋಡಿ, ಇದ್ರೊಳಗಡೆ ಬಂದರೆ ನಾವು ಕ್ರೀಡಾ ಕೊಠಡಿಗೂ ಹೋಗ್ಬೋದು, ಹಾಗೆ ಈಗಿನ ಆಫೀಸ್ ರೂಮಿಗೂ ಹೋಗ್ಬೋದು. ಇದು ಇಂಗ್ಲೀಷ್ ಮಾದರಿಯಿಂದ ಕಟ್ಟಿರ್ತಕ್ಕಂಥ ಒಂದು ಕೊಠಡಿ. ಇದು ಸುಮಾರು ನೂರ ಐವತ್ತು ಮೂರು ವರ್ಷಗಳಾದರೂ ಕೂಡ ಇದು ಅಚ್ಚಳಿಯದೆ ಉಳಿದಿದೆ. ಪೂಜ್ಯ ಚಂದ್ರಶೇಖರ್ ಭಾರತಿಯವರ ಒಂದು ಶಾಲೆ, ಪೂಜ್ಯರು ಓದಿರುವ, ವ್ಯಾಸಂಗ ಮಾಡಿರ್ತಕ್ಕಂಥ, ಪೂಜ್ಯರ ಪಾದಧೂಳಿನಿಂದ ಪುನೀತವಾಗಿರ್ತಕ್ಕಂಥ ಈ ಸ್ಥಳ ಅನ್ನೋದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ.
ಇದು ಈಗ ಆಫೀಸ್ ರೂಮ್ ಆಗಿದೆ. ಮೊದಲು ಇದು ನಮ್ಮ ಶಿಕ್ಷಕರ ಕೊಠಡಿಯಾಗಿತ್ತು. ಇಲ್ಲಿ ನಮ್ಮ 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 ಚರ್ಚೆಗಳು ಹಾಗೂ ಪಾಠದ ಯೋಜನೆಯನ್ನು ತಯಾರು ಮಾಡ್ಕೊಳ್ತಕ್ಕಂಥ ಬಗ್ಗೆ ಇಲ್ಲಿ ಚರ್ಚಿಸ್ತಾ ಇದ್ದು. ಅಲ್ಲಿಂದ ಮತ್ತೊಂದು ಕೊಠಡಿ, ಅಲ್ಲಿ ಎರಡು ಕೊಠಡಿಗಳಿದ್ವು. ಅದು ಐದನೇ ತರಗತಿ ಎ ಮತ್ತು ಹಾಗೂ ಐದನೇ ತರಗತಿ ಬಿ. ಈಗ ಇದು ಅಕ್ಷರದಾಸೋಹ ಕೊಠಡಿ ಆ ನಂತರ ಆಗಿರ್ತಕ್ಕಂಥದ್ದು. ಇಲ್ಲೂ ಸಮೇತನು ಒಂದೊಂದು ರೂಮ್ನಲ್ಲಿ ಐವತ್ತೈವತ್ತು ವಿದ್ಯಾರ್ಥಿಗಳಿದ್ರು. ಸುಮಾರು ನೂರು ಜನ ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ರು.
ಹೌದು, ನಾನು ಆರನೇ ಕ್ಲಾಸು ಇದೇ ರೂಮಲ್ಲಿ ಓದಿದ್ದು ಸರ್, ಇದೇ ರೂಮಲ್ಲಿ ಓದಿದ್ದು.
ಇದೇ ರೂಮಲ್ಲಿ ಓದಿರ್ತಕ್ಕಂಥದ್ದು. ಹೌದು. ಇದು ಆರು ಬಿ ಸೆಕ್ಷನ್ ನಡೀತಾ ಇತ್ತು. ಇಲ್ಲಿ ಒಂದೊಂದು ಸೆಕ್ಷನಲ್ಲೇ ಐವತ್ತೈವತ್ತು ಮಕ್ಕಳಿದ್ರು. ಈಗ ಐದು ಆರು ಮಕ್ಕಳು ತಲುಪಿರೋದು ನಮ್ಮ ದುರ್ದೈವ. ಸರ್ಕಾರದ ವ್ಯವಸ್ಥೆ ಇದೆ, ಹಾಗೆ ಪಾಪ ಶಿಕ್ಷಕರು ಶ್ರಮ ಪಡಬೇಕಾಗಿದೆ. ಒಬ್ಬರು ಇಬ್ಬರು ಮೂರು ಜನ ಶಿಕ್ಷಕರು ಇರ್ತಾರೆ. ಸಂಖ್ಯೆ ಪ್ರೈವೇಟ್ ಅವರ ಒಂದು ಆಸಕ್ತಿ ಒಳಗಾಗಿ ಇದಾಗ್ತಾ ಇದೆ.
ಆ, ಸ್ಕ- ಮಕ್ಕಳ ಸಂಖ್ಯೆ ಏಳು, ಬ- ಏಳು ಜನ ಸಹ ಇದ್ದಾರೆ ಇವಾಗ.
ಏಳು ಎಪ್ಪತ್ತು ಮಕ್ಕಳಿರುವ ಶಾಲೆಯಲ್ಲಿ ಒಂದು ಒಂದು ತರಗತಿಯಲ್ಲಿ ಏಳು ಅನಿವಾರ್ಯ. ಯಾಕೆಂದರೆ ತುಂಬ ಪ್ರೈವೇಟ್ ಶಾಲೆಗಳು ಹುಟ್ಕೊಂಡಿದ್ದಾವೆ, ಅವರಿಗೆ ಕಾಂಪಿಟೇಷನ್ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಇಲ್ಲಿ ಅಷ್ಟು ಶಿಕ್ಷಕರು ಕೊಡಲಿಕ್ಕೂ ಸರ್ಕಾರದ ವ್ಯವಸ್ಥೆಯಲ್ಲಿ ಕಷ್ಟ ಆಗ್ತಾ ಇದೆ. ಆದರೆ ಈಗ ಆಗ ನೀವೆಲ್ಲ ವ್ಯಾಸಂಗ ಮಾಡುವಾಗ ಮಧ್ಯಾಹ್ನದ ಊಟ ಇರಲಿಲ್ಲ, ಮೊಟ್ಟೆ ಇರಲಿಲ್ಲ, ಹಾಲು ಇರಲಿಲ್ಲ, ಬಾಳೆಹಣ್ಣಿಲ್ಲ, ಎಲ್ಲ ವ್ಯವಸ್ಥೆಗಳು ಇದ್ರೂ ಕೂಡ ಶಿಕ್ಷಣಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆ ಇಲ್ಲ, ಮಕ್ಕಳಿಲ್ಲ.
ಮಕ್ಕಳಿಲ್ಲ, ಮಕ್ಕಳೇ ಇಲ್ಲ.
ಹಾಗಾಗಿ ಇದು ಪಬ್ಲಿಕ್ ಸ್ಕೂಲ್ ಆಗಿ ಪ್ರೌಢಶಾಲೆಗೆ ವಿಲೀನ ಆಗಿ ಇದು ಪುನಃ ಮೊದಲಿನ ಸ್ಥಿತಿಯನ್ನು ತಲುಪಬೇಕನ್ನೋದೇ ನಮ್ಮೆಲ್ಲರ ಆಶಯ.
ಆ, ಸ್ನೇಹಿತರೆ, ಇಲ್ಲೊಂದು ನಲ್ಲಿ ಇತ್ತು. ಈಗಿನ ಮಕ್ಕಳಿಗೆ ಫಿಲ್ಟರ್ ವಾಟರ್ ಬೇಕು, ಆದ್ರೆ ಆ, ಇಲ್ಲಿ ಒಂದು ನಲ್ಲಿ ಇತ್ತು, ಇಲ್ಲೇ ನೀರು ಕುಡಿತಾ ಇದ್ದು. ನಮ್ಮ ಕ್ಲಾಸ್ ರೂಮ್ ಕರೆಕ್ಟಾಗಿ ಇಲ್ಲೇ ಇತ್ತು. ನಾನು ಅವಾಗ ಆ, ಆರನೇ ಕ್ಲಾಸು ಇಲ್ಲೇ ಓದಿದ್ದು. ಸೊ ಆಫೀಸ್ ರೂಮ್ ಪಕ್ಕದಲ್ಲಿ ಮಕ್ಕಳು ಏಳನೇ ಕ್ಲಾಸ್ ಅಲ್ಲಿತ್ತು. ಸೊ ನಮ್ಮ ಪಿ ಟಿ ಮಾಸ್ಟ್ರು ಅಲ್ಲಿ ಕೆಳಗಡೆ ಫೀಲ್ಡ್ ಕಾಣ್ತಾ ಇದೆಯಲ್ಲ, ಸೊ ಆ ಫೀಲ್ಡಲ್ಲಿ ಆಟ ಆಡೋದು ಮಕ್ಕಳು ಇಲ್ಲಿ ಬಂದು ಕೈ ಕುಡಿ ಕೈ ತೊಳೆಯೋದು, ನೀರು ಕುಡಿಯೋದು. ಆ ಕೈ ತೊಳೆಯೋ ಸಂಪ್ರದಾಯ ನಮ್ಗೆ ಇರಲಿಲ್ಲ ಬಿಡಿ. ಅವಾಗ ಏನು ಕೊಟ್ಟು ಹಾಗೆ ತಿಂತಾ ಇದ್ದು, ತಿನ್ನಕ್ಕೆ ಅಷ್ಟು ಸುಲಭವಾಗಿ ಸಿಗ್ತಿರ್ಲಿಲ್ಲ. ಮಧ್ಯಾಹ್ನ ಲಂಚ್ ತಂದ್ರೆ ಮಾತ್ರ ನಮ್ಗೆ ಸಿಗ್ತಾ ಇದ್ದಿದ್ದು. ಸೊ ಹಾಗಾಗಿ ಇವತ್ತು ನಮ್ಮ ದೈಹಿಕ ಶಿಕ್ಷಕರು ಏನು ಪಿ ಟಿ ಸರ್ ನಮ್ಗೆ ಇಂಥ ಅದ್ಭುತ ಕ್ಷಣಗಳನ್ನ ಮರುಕಳಿಸಿದ್ರು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ನೆನಪುಗಳಿದೆ ಅಲ್ವಾ ಸರ್?
ಹೌದು ಸರ್.
ಹೌದೌದು, ನಮಗೆ ಹೇಗೆ ನೆನಪಿದೆ, ನಮ್ಮ ಟೀಚರಿಗೆ ಕೂಡ ಅದೇ ನೆನಪಿದೆ. ಆ ದಿನಗಳು ಆ, ನಿಜವಾಗ್ಲೂ ಬಹಳ ಅದ್ಭುತವಾದ ಕ್ಷಣ ಅಂತ ಹೇಳ್ಬೋದು.
ಈ ಶಾಲೆಯ ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ. ಈ ಒಂದು ಚಾನೆಲ್ ನೋಡಬೇಕು. Chandrasutha ಯೂಟ್ಯೂಬ್ನಲ್ಲಿ ಹಾಕಿದಾಗ ನಿಮ್ಗೆ ಬರುತ್ತೆ. ಈ ವಿದ್ಯಾರ್ಥಿಗಳು ನೀವು ನೋಡಿ ನಿಮ್ಮ ಹಿಂದಿನ ದಿನವನ್ನು ಮೆಲುಕು ಹಾಕೋದ್ರೊಂದಿಗೆ ನಮ್ಮ ಶಾಲೆ ನೆನಪು ಮಾಡ್ಕೊಳ್ಬೇಕಾಗಿ ಎಲ್ಲರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೂ ಎಲ್ಲ ಇವರಿಗೆ ಇದನ್ನು ವಿಚಾರವನ್ನು ವಿನಿಮಯ ಆಗಿ ಸಾಗಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಸೊ ನಮ್ಮ ಜೊತೆ ಶಿವಣ್ಣವ್ರು ಏನಿದ್ದಾರೆ ಅವರು ಕೂಡ ಇದೇ ರೀತಿಯ ಅನುಭವಗಳಿದಾವೆ. ಆ ಶಿವಣ್ಣರ ಕೆಲವೊಂದು ಇಲ್ಲಿಯ ಘಟನೆಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂತಾರೆ. ಅವ್ರು ಕೆಲವೊಂದು ವಿಷಯಗಳನ್ನ ಕೇಳೋಣ, ಆ, ಏನು ವಿಷಯಗಳು ಹೇಳ್ತಾರೆ, ಯಾಕಂದ್ರೆ ನನಗೆ ಆದಂಥ ಫೀಲಿಂಗ್ಸು ಅವ್ರಿಗೂ ಇದೆಯೋ ಅಥವಾ ಇಲ್ಲೋ ಅನ್ನೋದ್ರ ಬಗ್ಗೆ ವಿಚಾರ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ. ನಮ್ಮ ಗುರುಗಳಿದ್ದಾರೆ, ಅವರಿಗೂ ನಮಸ್ಕಾರ ಮಾಡ್ತಾ, ಸ್ನೇಹಿತರಿಗೂ ನಮಸ್ಕಾರ ಮಾಡ್ತಾ, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಶಾಲೆಯಲ್ಲಿ ಸಾಲಿನಲ್ಲಿ ಈ ಶಾಲೆಯಲ್ಲಿ ನಾನು ವಿದ್ಯಾರ್ಥಿಯಾಗಿ ಬಂದೆ. ನಮ್ಮ ಗುರುಗಳು ಹೇಳ್ದಂಗೆ ಅವತ್ತು ಸೆಕ್ಷನ್ನಿಗೆ ಅರವತ್ತು ಎಪ್ಪತ್ತು ಜನ, ನಾಲ್ಕು ಐದು ಆರು ಏಳು ಮೂರು ಸೆಕ್ಷನ್ನಿಗೆ ಹೆಚ್ಚು ಕಡಿಮೆ ಮುನ್ನೂರು ಮುನ್ನೂರೈವತ್ತು ಸಂಖ್ಯೆ ಓದಿರ್ತಕ್ಕಂಥ ಶಾಲೆ ಇದು. ಶ್ರೀ ಶ್ರೀ ಚಂದ್ರಶೇಖರ ಭಾರತಿಯವರು ಓದಿರ್ತಕ್ಕಂಥ, ಸ್ವಾಮೀಜಿಯವರು ಓದಿರ್ತಕ್ಕಂಥ ಶಾಲೆ ಇದು.
ಅಂದ್ರೆ ಏನು ಶೃಂಗೇರಿ ಮಠದ ಗುರುಗಳು ಏನಿದ್ರು ಅವರು ಈ ಶಾಲೆಯಲ್ಲಿ ಓದಿದ್ರು ಅನ್ನೋದೇ ಒಂದು ವಿಶೇಷ.
ಎಸ್, ಖಂಡಿತ ಅದೇ ವಿಶೇಷ.
ಹಾಗಾಗಿ ಅವ್ರ ಹೆಸರು ಕೂಡ ಅಲ್ಲಿ ಬಯಲಮಂಗ ಮಂದಿರದಲ್ಲಿ ಹಾಕಿದ್ದಾರೆ.
ಅದು ಭಾರತಿ ತೀರ್ಥ ಅವರ ಹೆಸರು ಹಾಕಿದ್ದಾರೆ.
ಓಕೆ ಓಕೆ ಹಾ ಹಾ
ಚಂದ್ರಶೇಖರ ತೀರ್ಥ ಮಹಾಸ್ವಾಮಿಗಳು ಓದಿರ್ತಕ್ಕಂಥ ಶಾಲೆ. ನಮ್ಮ ಗುರುಗಳು ಹೇಳ್ದಂಗೆ ಅವರ ಪಾದದ ಪಾದ ಧೂಳಿನಲ್ಲಿ ನಾವೊಂದು ಕಣವಾಗಿ ಓದಿರ್ತಕ್ಕಂಥ ಶಾಲೆ, ಎಲ್ಲೋ ದೇವರ ಹತ್ರನೇ ಇದೀವಿ ಅಂತಕ್ಕಂಥ.
ಸರ್, ಈ ಕ್ಷಣದಲ್ಲಿ ನನಗೊಂದು ವಿಷಯ ನೆನಪಂತು. ಏನು ಅಂದ್ರೆ ಚಂದ್ರಶೇಖರ ಭಾರತಿ ತೀರ್ಥ ಸ್ವಾಮೀಜಿಗಳು ಏನಿದ್ದಾರೆ ಅವರ ಈ ಶಾಲೆಯಲ್ಲಿ ಇದು ಓದಿದ್ದು, ಇವರ ಈ ಚಂದ್ರಶೇಖರ ಸ್ವಾಮಿಯ ಹೆಸ್ ಏನಿದೆ ಹೆಸರಿದೆ, ಹೆಸರಿಗೆ ಒಂದು ಊರಾಗಿದೆ. ಸ ಆ ಊರ ಹೆಸರು ಸಿ ಎಸ್ ಪುರ ಅಂತ ಹೇಳಿ. ಇದು ಗುಬ್ಬಿ ತಾಲೂಕಲ್ಲಿದೆ ಸರ್.
ದ್ವೈತ ತತ್ವದ ಸಾರವನ್ನ ಶಂಕರಾಚಾರ್ಯರು ಜಗತ್ತಿಗೆ ಸಾರ, ಅವರ ನಂತರ ಬಂದಿರತಕ್ಕಂಥ ಎಲ್ಲ ಶಿಷ್ಯಗಳು ಸಹ ಆ ಹೆಸರುಗಳ ಊರು ರಾಷ್ಟ್ರೀಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಇದೆ. ಇದು ನೀವು ಹೇಳ್ತಿರೋದು ಬಹಳ ಖುಷಿ ತರ್ತಾ ಇದೆ. ಹಾಗೆ ನಮಗೆ ಇಲ್ಲಿ ಓದೋತ್ತಿಗೆ ಶಿಕ್ಷಕರು ತುಂಬ ಜನ ಇದ್ರು. ಅವಾಗ ಶಿಕ್ಷಕರು ಅಂತ ಹೇಳಿದ್ರೆ ಇವಾಗಿನ ಟೈಪ್ ಅಲ್ಲ. ಅವಾಗ ಅವ್ರನ್ನ ನೋಡ್ತಿದ್ದಂಗೆ ನಮ್ಗೆ ಒಂದ್ ರೀತಿ ನಡ್ಕ ಹುಡ್ತಾ ಇತ್ತು. ಅವ್ರು ಸುಮ್ಮನೆ ಹೀಗೆ ಬೆಟ್ಟಲ್ಲಿ ರಾಮ್ ಭಟ್ರು ಅಂತಿದ್ರು, ಅವ್ರು ಹೀಗೆ ಬೆಟ್ಟ ಆಡಿಸಿದ್ರೆ ಸಾಕು ನಾವೆಲ್ಲ ಹೆದರಿ ಕಂಗಾಲಾಗ್ಬಿಡ್ತಿದ್ವಿ. ಅಂದ್ರೆ ಅಷ್ಟು ಭಯ ಭಕ್ತಿ ಇತ್ತು, ಅಷ್ಟೇ ಶಿಕ್ಷಣ ಹೇಳ್ಕೊಡ್ತಿದ್ರು ನಮಗೆ. ವಿಶೇಷವಾಗಿ ನೀವೀಗ ಫೀಲ್ಡ್ ನೋಡಿದ್ರಿ, ಇದೊಂದು ರೀತಿ ನಮ್ಗೆ ಆ ಕಾಲದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣ ಇದ್ದಂಗೆ, ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣ ನೋಡಿ. ಇಲ್ಲಿ ಈ ಕಟ್ಟೆ ಮೇಲೆಲ್ಲ ಕುತ್ಕೊಳ್ತಿದ್ವಿ ನಾವು. ಆಮೇಲೆ ಆ ತುದಿಲಿ ಇರ್ತಕ್ಕಂಥ ಫೌಂಡೇಶನ್ ಸ್ಟೆಪ್ ಮೇಲೂ ನಾವು ಕೂತಿದ್ದುಂಟು ಎಲ್ಲರೂ. ಈ ಸ್ಟೆಪ್ಪಲ್ಲೂ ಕೂರ್ತಾ ಇದ್ವಿ ಎಲ್ಲರೂ. ಆಚೆ ಕಡೆ ಆ ಸ್ಟೆಪ್ಪು ಎಲ್ಲ ಇದು ಬಿಲ್ಡಿಂಗ್ಗಳು ಇರಲಿಲ್ಲ. ಹಿಂದ್ಗಡೆ ಒಂದು ಚಾನಲ್ ಇತ್ತು, ಆ ಚಾನಲ್ ಪಕ್ಕ ಎಲ್ಲ ನಿಂತ್ಕೊಂಡು ನೋಡ್ತಿದ್ವಿ. ವಿಶೇಷವಾಗಿ ನಮ್ಮ ಪಿ ಟಿ ಮಾಸ್ಟ್ರು, ನಮ್ಮ ಗುರುಗಳಿದ್ದಾರೆ, ಯೋಗ ಮಾಸ್ಟ್ರು ಅವರು. ಪಿ ಟಿ ಮಾಸ್ಟ್ರ್ ಅಲ್ಲ, ನಮಗೆ ಆಲಿನ್ ಎಲ್ಲ ಮಾಸ್ಟ್ರು ಅವರು. ಹೆಡ್ ಮಾಸ್ಟ್ರಿಂದ ಹಿಡಿದು ಎಲ್ಲ ಮಾಸ್ಟ್ರು ಅವರೇ. ನಮಗೆ ಮಳೆಗಾಲದಲ್ಲಿ ಮಳೆ ಜೋರು ಬರೋತ್ತಿಗೆ ಅವರು ಶಾಲೆಯಲ್ಲಿ ಬಂದು ಅವ್ರು ಹೇಳ್ತಕ್ಕಂಥ ಕತೆಗಳು, ಹ್ಯಾಮ್ಲೆಟ್ ಕತೆಗಳಿರ್ಬೋದು, ದೊಡ್ಡ ದೊಡ್ಡ ಬಾ ಫಾರಿನ್ಸು ಇದು ಭಾರಿ ನೀತಿ ಕತೆಗಳನ್ನೆಲ್ಲ ನಮಗೆ ಶೇಕ್ಸ್ಪಿಯರ್ ನಾಟಕಗಳನ್ನು ಇರುವಂಥದ್ದು. ಹೇಗೆ ಅಂದರೆ ಇವತ್ತು ನಾವು ಟಿ ವಿಯಲ್ಲಿ ಹೇಗೆ ಧಾರಾವಾಹಿಯನ್ನು ನೋಡ್ತಾ ಇದ್ವಿ ನೋಡ್ತಿದ್ವಿ, ಆ ಧಾರಾವಾಹಿಕ್ಕಿಂತ ಹೆಚ್ಚು ಅವರ ಕತೆಗಳು ಅಲ್ಲಿ ತಂದು ನಿಲ್ಲಿಸಿಬಿಡ್ತಿದ್ರು. ನಾಳೆ ನಮಗೆ ನೆಕ್ಸ್ಟ್ ಪೀರಿಯಡ್ ಹೇಗೆ P T master, Devappa master ಬರ್ತಾರೆ, ಅವ್ರು ಏನು ಹೇಳ್ತಾರೆ, ಆ ಹ್ಯಾಮ್ಲೆಟ್ ಕತೆ ಹೇಳೋತ್ತಿಗೆ ಅವನು ಹಡಗಲ್ಲಿ ಹೋಗೋತ್ತಿಗೆ ಆ ಅಲ್ಲಿ ಆಗಿರ್ತಕ್ಕಂಥ ಸನ್ನಿವೇಶಗಳನ್ನ ಕಣ್ಣಲ್ಲಿ ಕಟ್ಟದಂಗೆ ಹೇಳ್ತಾ ಇದ್ರು. ಮತ್ತೆ ಚಂದಮಾಮ ಬಾಲಮಿತ್ರ ಕತೆಗಳಲ್ಲಿ ನಾವು ಆ ಚಿತ್ರ ನೋಡಿ ಆ ಕತೆಗಳನ್ನ ಅರ್ಥ ಮಾಡಿದ್ರಿ. ಮಾಸ್ಟ್ರು ಹೇಳುವಂಥ ಕತೆಗಳು ಅಷ್ಟು ಚೆನ್ನಾಗಿರ್ತಿದ್ವಿ, ಪಾಠ ಮಾಡ್ತಿದ್ರು. ದೈಹಿಕ ಶಿಕ್ಷಣವಾಗಿ ನೀವು ನಮ್ಗೆ ಅವಾಗ ಹೆಚ್ಚಿಗೆ ನಾವು ಬಾಡಿಯಲ್ಲಿ ಅಷ್ಟೊಂದು ಇರಲಿಲ್ಲ, ಹಾಗಾಗಿ ಆಟದಲ್ಲಿ ಸ್ವಲ್ಪ ಹಿಂದಿದ್ವಿ. ಹಾಗಂತೇಳಿ ಡಂಬಲ್ಸು ಲೆಜಿನ್ಸ್ ಎಲ್ಲ ನಮಗೆ ಕಲ್ಸ್ಕೊಟ್ಟು, ನೀವು ಹೇಳ್ದಂಗೆ ಅದೇ ಸ್ಟೇಜಲ್ಲಿ ಅವಾಗ ಒಂದು ಸಣ್ಣಕ್ಕೆ ಶೀಟ್ ಹಾಕಿರ್ತಕ್ಕಂಥ ಸ್ಟೇಜ್ ಇತ್ತು. ಆನಂತರ ರಾಜಕೀಯ ವ್ಯವಸ್ಥೆ ಬಂದಾಗ ಎರಡು ಸಾವಿರದ ಒಂದರಲ್ಲಿ ಅಷ್ಟು ದೊಡ್ಡ ಸ್ಟೇಜ್ ಆಗಿದೆ. ಆವಾಗ ನಾವು ಯಾವುದೋ ಒಂದು ಸರ್ಟಿಫಿಕೇಟ್, ಇವತ್ತು ನನಗೆ ಆ ಸರ್ಟಿಫಿಕೇಟ್ ಇದೆ, ಮನೇಲೆಲ್ಲ ಜೋಡಿಸಿ ಇಟ್ಟಿದ್ದೇನೆ ನೆನಪಿಗೆ ಬೇಕಂತೇಳಿ. ಹಾಗಾಗಿ ದೇವಪ್ಪ ಮಾಸ್ಟ್ರು ಮತ್ತು ನಮ್ಮ ಎಲ್ಲ ಶಾಲಾ ಶಿಕ್ಷಕರು ಕೊಟ್ಟಿರ್ತಕ್ಕಂಥ ಪ್ರಶಸ್ತಿಗಳು, ಫಲಕಗಳು ಇದ್ದಾವೆ. ಇನ್ನು ಇದಕ್ಕಿಂತ ಆಶ್ಚರ್ಯ ಅಂತ ಹೇಳಿದ್ರೆ, ಆನಂತರ ನಾವು ನಮ್ಮ ಗುರುಗಳು ನನ್ನ ಪುಸ್ತಕಕ್ಕೆ ಮುನ್ನುಡಿಯನ್ನ ಬೆನ್ನುಡಿಯನ್ನ ಬರೆದು ಕೊಟ್ಟಿದ್ದಾರೆ. ಇದಕ್ಕಿಂತ ಹೆಚ್ಚು ಅಂತ ಹೇಳಿದ್ರೆ ಶಂಕರಾಚಾರ್ಯರು ಸಹ ಆ ಸುರೇಶ್ ಆಚಾರ್ಯರನ್ನ ಅವರು ಪಂಡಿತರನ್ನ ಅವ್ರ ಶಿಷ್ಯರಾದಾಗ ಅವ್ರನ್ನೇ ಗುರುಗಳನ್ನಾಗಿ ಮಾಡಿರ್ತಕ್ಕಂಥ ಪೀಠ ಇದು. ಹಾಗೆ ಇಪ್ಪತ್ತರಿಂದ ಎಂಟುನೂರ ಮೂವತ್ನಾಲ್ಕರವರೆಗೆ ಈ ಪೀಠವನ್ನ ಮೊದಲ ಗುರು ಗುರುಗಳವರು. ಹಾಗೆ ಈ ಗುರುಗಳು ನಮ್ಗೆ ಹೇಗೆ ಅಂತ ಹೇಳಿದ್ರೆ, ಅವರ ನಾಲ್ಕೈದು ಪುಸ್ತಕಕ್ಕೆ ನನ್ನ ಹತ್ರ ಬೆನ್ನುಡಿ ಮುನ್ನುಡಿ ಬರ್ಸಿದ್ದಾರೆ.
ಓ, ಗುರು ಗುರುಗೆ ನೀವೇ ಬರ್ಕೊಟ್ಟಿದ್ರೆ ಶಿಷ್ಯ ಆಗಿ, ಅದೊಂದೊಂದು ವಿಷಯ.
ನನಗೆ ಒಂದು ಹೆಮ್ಮೆ ಅಂತ ಹೇಳಿದ್ರೆ, ಆ ಗುರು ಹಾ ಇದು ವಿಶೇಷ ಅಂತ ಹೇಳಿದ್ರೆ ಅವರು ಶಿಷ್ಯನಿಗೆ ಎಷ್ಟು ಆದ್ಯತೆ ಕೊಟ್ಟಾರೆ ಅಂತಂದ್ರೆ, ಅವರ ಪುಸ್ತಕದಲ್ಲಿ ನನ್ನ ಹತ್ರ ಮುನ್ನುಡಿ ಬೆನ್ನುಡಿ ಬರ್ಸಿ ಒಬ್ಬ ಶಿಷ್ಯನಿಗೆ ಮತ್ತೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯುವಂತ ಕೆಲಸವನ್ನು ಈಗಲೂ ಮಾಡ್ತಾರೆ. ನೋಡಿ ಅವ್ರ ಫಿಟ್ನೆಸ್ ನೋಡಿ, ನಾನು ಅವರು ಒಟ್ಟಿಗೆ ನಿಂತ್ರೆ ಒಂದೇ ರೀತಿ ಇದೀವಿ ಅಂದ್ರೆ ಅವರು ನನ್ಕಿಂತ ಹದಿನೈದು ಇಪ್ಪತ್ತು ವರ್ಷಕ್ಕೆ ದೊಡ್ಡವರು, ಅಂದ್ರೆ ಇನ್ನೂ ಹುಡುಗ ಇದ್ದಂಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಆ ಕಾಲದಿಂದನೂ ಫಿಟ್ನೆಸ್ ಅನ್ನು ಹಾಗೆ ಇಟ್ಕೊಂಡಿದ್ದಾರೆ. ಮಕ್ಳಿಗೆ ಹೇಳ್ಕೊಡುವಾಗ್ಲೂ ಶಿಸ್ತು ಗಂಭೀರ್ಯ. ಅವರೊಂದು ಬಿಳಿ ಹ್ಯಾಟ್ ಹಾಕೊಂಡು ಬರ್ತಾ ಇದ್ರು. ಆ ಹ್ಯಾಟ್ ಹಾಕೊಂಡು ಬರ್ತಿಗೆ ಬಿಳಿ ಡ್ರೆಸ್ಸಲ್ಲಿ ಬರೋತ್ತಿಗೆ ಇವ್ರದ್ದು ಹೈಟ್ ನೋಡ್ಬಿಟ್ಕೊಂಡು, ಓ ನಮ್ಗೆ ದೇವಪ್ಪ ಮಾಸ್ಟರ್ ಬಂದ್ರೆ ಏನೂ ಇಲ್ಲ ಅಂದ್ರೆ ಅಚ್ಚುಕಟ್ಟಾಗಿ ಏನು ಹೇಳ್ಕೊಡ್ಬೇಕು. ಮತ್ತು ಸ್ವಲ್ಪ ಖಡಕ್ಕು ಇದ್ರು, ಸ್ಟ್ರಿಕ್ಟ್, ಭಾರಿ ಸ್ಟ್ರಿಕ್ಟ್, ಈಗಿನಷ್ಟು ಸ್ಮೂತ್ ಇಲ್ಲ, ಅವಾಗ ಭಾರಿ ಸ್ಟ್ರಿಕ್ಟ್ ಇದ್ರು. ನಿಮಗೂ ಗೊತ್ತು, ನಿಮಗೂ ಅನುಭವ ಆಗಿದೆ. ಹಾಗಾಗಿ ಅಂತ ಒಂದು ಇದರಲ್ಲಿ ನಾವೆಲ್ಲ ಬೆಳೆದು ಸಾಹಿತ್ಯ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ತುಂಬ ನಮಗೆ ಟಿಪ್ಸ್ ಕೊಡ್ತಾರೆ ರಾಜಕೀಯದೆಲ್ಲ ಹೇಗೆ ಮಾಡ್ಬೇಕಂತೇಳಿ. ಹಾಗಾಗಿ ನಾನು ಸುಮಾರು ಮೂರು ಸತಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ, ಅಧ್ಯಕ್ಷ ಆಗಿ, ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷ ಆಗಿ ಈ ರಾ ಜಿಲ್ಲೆಯಲ್ಲಿ ಕೆಲಸ ಮಾಡುವಂಥ ಅವಕಾಶಗಳು ನಮ್ಮ ಗುರುಗಳಿಂದೆಲ್ಲ ಆಗಿದೆ. ಅದಕ್ಕೆ ವಿವೇಕಾನಂದ ಒಂದು ಮಾತು ಹೇಳ್ತಾರೆ, ನೀವು ನಿನ್ನನ್ನು ಅಳೆಯೋದು ಹೇಗೆ ಅಂತ ಹೇಳಿದ್ರೆ ನಿನ್ನ ಫ್ರೆಂಡ್ಶಿಪ್ ನೋಡಿ ಅಳಿಬೋದು ಅಂತ. ನನ್ನ ಹಿಂದೆ ನಾಲ್ಕು ಜನ ಸ್ನೇಹಿತರು ಹೇಗಿದ್ದಾರೆ ನೋಡಿ ಅವ್ರ ಮೇಲೆ ನನ್ನ ಆಳ ಮಾಪನ ಮಾಡ್ಬೋದು, ನಾನು ಹೇಗಿದ್ದೀನಿ ಅಂತ. ಹಾಗೆ ನಮಗೆ ಹೀಗಿದ್ದು ಗುರುಗಳಂಥವ್ರು ಒಂದು ಐದಾರು ಜನ ಮಂಜಾತ್ ಗೌಡರು ಇರ್ಬೋದು, ಇವ್ರು ಇರ್ಬೋದು, ಗುರುಮೂರ್ತಿ ಇರ್ಬೋದು, the Raja the Rajan, ಹೀಗೆ ಸುಮಾರು ಜನ ಮಾಸ್ಟರ್ಗಳು ಸಂಘ ಮಾಡಿರೋದ್ರಿಂದ ಬಹುಶಃ ಸ್ವಲ್ಪ ಸಾಹಿತ್ಯದ ಆಸಕ್ತಿ ಮತ್ತೊಂದು ಸಾಮಾಜಿಕ ಕಳಕಳಿ ಎಲ್ಲ ಬಂತು. ಸುಮಾರು ಐವತ್ತ ಎಂಟು ಬಾರಿ ರಕ್ತದಾನ ಮಾಡಿದ್ದೀನಿ ನಾನು. ಹಾಂ, ಇನ್ನೆರಡು ಬಾರಿ ಮಾಡಿದರೆ ನಾನು ಪ್ರತಿ ಮೂರು ತಿಂಗಳಿಗೆ ಒಂದ್ಸತಿ ರಕ್ತದಾನ ಮಾಡ್ತೀನಿ. ನಾವೆಲ್ಲ ಗುರುಗಳ ಪ್ರೇರಣೆ, ಅವರೆಲ್ಲ ಶಾಲೆಯಲ್ಲಿ ಅವತ್ತು ಹೇಳಿದ ಕಾರಣ. ಇನ್ನು ಅದಕ್ಕಿಂತ ಹೆಚ್ಚು ಅಂತ ಹೇಳಿದರೆ, ನಾನು ಹತ್ತನೇ ಕ್ಲಾಸಲ್ಲಿ ಕನ್ನಡದಲ್ಲಿ ನಪಾಸಾದರು ಕುಟುಂಬದ ಕಾರಣದಿಂದಾಗಿ, ಅಂದರೆ ಬಡತನ ಇದ್ದಿದ್ರಿಂದ. ನಮ್ಗೆ ಇವ್ರದ್ದೆಲ್ಲರೂ ಧೈರ್ಯ ಸಾಹಸ ಮುಂದೊಂದು ಏನಾದರೂ ಮಾಡ್ಬೋದು ಅಂತೇಳಿ ಕನ್ನಡ ಹಂಪಿ ಯೂನಿವರ್ಸಿಟಿಲಿ ಡಾಕ್ಟ್ರೇಟ್ ಮಾಡುವಂಥ ಅವಕಾಶಗಳು.
ಕನ್ನಡ ಫೇಲ್ ಆದ್ರು ಕನ್ನಡ ಯೂನಿವರ್ಸಿಟಿಗೆ ಸೇರ್ಕೊಂಡಿದ್ರು ನೋಡಿ.
ಎಸ್, ಕನ್ನಡ ಫೇಲ್ ಆದರೂ ಸತ ಈಗಲೂ ಪಾಸ್, ಜಸ್ಟ್ ಪಾಸ್ ಮಾಡಿದ್ದೀನಿ.
ವಿಶೇಷ.
ಮೂರು ಸಬ್ಜೆಕ್ಟ್ ಹಾಗೆ ಇದೆ, ಅಲ್ಲ ನಾಲ್ಕು ಸಬ್ಜೆಕ್ಟ್ ಇದೆ ಕನ್ನಡ ಪಾಸ್ ಆಗಿದೆ.
ಕನ್ನಡ ಫೇಲ್ ಆದವನು ನಾನು ಕನ್ನಡ ಯೂನಿವರ್ಸಿಟಿಲಿ ಹೋಗಿ ಕನ್ನಡ ಕರ್ನಾಟಕ ರಾಜ್ಯ ಭೌತಿಕ ಸಾಮಾಜಿಕ ಅಧ್ಯಯನ ಅಂತ ಥೀಸಿಸ್ ಬರೆದು ಡಾಕ್ಟ್ರೇಟ್ ಮಾಡ್ಕೊಂಡಿದ್ದೀನಿ.
ಇವತ್ತು ಡಾಕ್ಟರ್ ಶಿವಣ್ಣ ಆಗಿದ್ದೀರಾ?
ಎಸ್, ನಾನಿವತ್ತು ಡಾಕ್ಟರ್ ಬಿ ಶಿವಶಂಕರ್ ಅಂತೇಳಿ ನನಗೆ ನನ್ನ ಕಾವ್ಯನಾಮ ಶೃಂಗೇರಿ ಶಿವಣ್ಣ ಅಂತೇಳಿ. ಸುಮಾರು ಇಪ್ಪತ್ತೈದು ಪುಸ್ತಕಗಳನ್ನು ಬರುವಂಥ ಅವಕಾಶ, ಎರಡು ಧಾರಾವಾಹಿಯನ್ನು ಮಾಡುವಂಥದ್ದು, ಆಮೇಲೆ ಸಾಕ್ಷ್ಯಚಿತ್ರ ಮಾಡುವಂಥದ್ದು, ಹೀಗೆ ಸಾಮಾಜಿಕ ಕಳಕಳಿಯನ್ನು ನಮಗೆ ಅವತ್ತಿನ ಹಿಂದಿನ ಗುರುಗಳೆಲ್ಲ ಹೇಳ್ಕೊಡ್ತಾಯಿದ್ರು. ನೀವು ಮುಂದೆ ಜೀವನದಲ್ಲಿ ಹೀಗಿರ್ಬೇಕಪ್ಪ, ಹಾಂ ಸಾಧನೆಗೆ ಅಸಾಧ್ಯವಾದ್ದು ಯಾವುದಿಲ್ಲ ಮಗು, ಸಾಧಿಸುವ ಛಲ ಮಾನವನಲ್ಲಿರಬೇಕಂತೇಳಿ ಹೇಳ್ಕೊಟ್ಟಿರ್ತಕ್ಕಂಥ ಗುರುಗಳು. ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸಲು ವಿದ್ಯೆಯನ್ನು ಬಳೆಯ ಮಲಾರವೇ ಅಂತೇಳಿ ಹೇಳ್ಕೊಟ್ಟಿರ್ತಕ್ಕಂಥ ಗುರುಗಳು. ಅಕ್ಕಿ ಅಕ್ಷಂದು ಬಿಟ್ಟು ಬೇರೆ ಏನು ಕಾಣದೆ ಗುರುಗಳೇ ಅಂತೇಳಿ ದ್ರೋಣಾಚಾರ್ಯರಿಗೆ ಮಧ್ಯಮ ಪಾಂಡವ ಅರ್ಜುನ ಹೇಗೆ ಹೇಳ್ಕೊಟ್ಟ ಅದನ್ನು ಹೇಳ್ಕೊಟ್ಟಿರ್ತಕ್ಕಂಥ ಗುರುಗಳು. ಹಾಗಾಗಿ ನಮಗೆ ಯಾವತ್ತು ಏನೋ ಕಷ್ಟಕಾಲದಲ್ಲಿ ಆ ವಿದ್ಯೆ ನೈವೇದ್ಯ ಆಯಿತು ಬಿಟ್ಟರೆ, ಆನಂತರ ದಿನಗಳಲ್ಲಿ ಮಾಸ್ಟರ್ಗಳು, ಟೀಚರ್ಸು, ಹಿರಿಯರೆಲ್ಲ ಹೇಳ್ಕೊಟ್ಟಿದ್ದು ಆಮೇಲೆ ಆಮೇಲೆ ತಲೆಗೆ ಬಂದು ನಮ್ಮ ತಾಯಿ ಆದಷ್ಟು ಅದನ್ನೆಲ್ಲ ತಲೆಗೆ ತುಂಬಿ ಇವತ್ತು ಒಬ್ಬ ಸಾಧಾರಣ, ನಾನು ಅವರೆಲ್ಲ ಏನು ಹೇಳ್ತಾರೋ ಗೊತ್ತಿಲ್ಲ, ಸಾಮಾಜಿಕ ಕಳಕಳಿಯುಳ್ಳ ವ್ಯಕ್ತಿಯಾಗಿ ರೂಪುಗೊಂಡಿದ್ದೀನಿ ಈ ಶಾಲೆ ಮತ್ತು ಈ ಪರಿಸರ, ಈ ಗುರುಗಳು ಎಲ್ಲದರಿಂದ. ಇವತ್ತಿಗೂ ಸತ ಅವ್ರ ಮನೆಗೆಲ್ಲ ಹೋದರೆ ಭಾರಿ ಆತಿಥ್ಯ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ. ನಾನಂತಲ್ಲ, ಯಾರೇ ಶಿಷ್ಯಕೋಟಿಗಳು ಹೋದರು, ಶಿಷ್ಯಕೋಟಿ ಅನ್ನೋತ್ತಿಗೆ ಒಂದು ಹೇಳಬೇಕು, ಇವರು ಲಕ್ಷಾಂತರ ಶಿಷ್ಯಕೋಟಿಗಳನ್ನು ತಯಾರು ಮಾಡಿಬಿಟ್ಟಾರೆ, ಲಕ್ಷಾಂತರ. ಹಾಗಾಗಿ ಅವರು ಹೇಳ್ದಂಗೆ ಭಾರಿ ಭಾರಿ ಜನ ಶಿಷ್ಯರು ಬೇರೆ ಬೇರೆ ದೇಶಗಳಲ್ಲಿ ಡಾಕ್ಟರ್ ಆಗಿ ಬೇರೆ ಮತ್ತೊಂದೆಲ್ಲ ಮಾಡ್ತಾ ಇದ್ದಾರೆ. ನಮಗೊಂದು ಖುಷಿ ಅಂತ ಹೇಳಿದ್ರೆ, ನಾವು ಬೇರೆ ದೇಶದಲ್ಲಿ ಕೆಲಸ ಮಾಡದೇ ಇದ್ರು ತುಂಬ ದೇಶಕ್ಕೆ ತಿರುಗೋ ಅವಕಾಶ ಆಗಿದೆ ನಮಗೆಲ್ಲ. ದೇಶ ಸುಮಾರು ಒಂದು ಏಳೆಂಟು ದೇಶ ತಿರುಗಿ ಬಂದಿದ್ದೀನಿ, ಈ ಭಾರತ ದೇಶದ ಎಲ್ಲ ರಾಜ್ಯನೂ ತಿರುಗಿದ್ದೀನಿ. ಹಾಗಾಗಿ ಒಂದಷ್ಟು ಈ ಶಾಲೆಯಲ್ಲಿ ಓದಿದ್ದಕ್ಕೆ, ಈ ಮಣ್ಣಿನಲ್ಲಿ ಆ ಮಣ್ಣಿನ ಋಣ ತೀರ್ಸೋಕ್ಕೆ ನಮಗೊಂದು ಅವಕಾಶ ಇದೆ. ಇನ್ನೊಂದು ನಿಮಗೆ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ನಮ್ಮ ತಾಯಿ ತಂದೆಯವರು ನಮ್ಮ ಅಜ್ಜನ ಕಾಲದಿಂದ ಕೆ ಆರ್ ಎಸ್ ಡ್ಯಾಮಿಗೆ ಕೆಲಸಕ್ಕೆ ಬಂದು, ಅಲ್ಲಿಂದ ಲಕ್ಕೋಳಿ ಡ್ಯಾಮಿಗೆ ಕೆಲಸಕ್ಕೆ ಬಂದು, ಅಲ್ಲಿಂದ ಇಲ್ಲಿ ಶೃಂಗೇರಿ ಮಠಕ್ಕೆ ನಾವು ಕೆಲಸಕ್ಕೆ ಬಂದವರು. ಮೂಲ ಭಾಷೆ ನಮ್ಮದು ತೆಲುಗು ಮತ್ತು ತಮಿಳು. ಆದರೂ ನಮಗೆ ಕನ್ನಡದಲ್ಲಿ ಇಷ್ಟೆಲ್ಲ ಗ್ರಿಪ್ಪನ್ನು ಕೊಟ್ಟಿರ್ತಕ್ಕಂಥದ್ದು ಈ ಮಣ್ಣು, ಈ ಶಾಲೆ, ಈ ಶಿಕ್ಷಕರು, ನಮ್ಮ ತಾಯಿ ತಂದೆ, ಈ ಪರಿಸರ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನರು ನಮಗೆ ಕನ್ನಡದಲ್ಲಿ ಸುದೀರ್ಘವಾಗಿ ನಿರ್ಗಳವಾಗಿ ಮಾತಾಡುವಂಥದ್ದು. ಇನ್ನೂ ಒಂದು ಹೆಚ್ಚಂತ ಹೇಳಿದ್ರೆ, ಆ ಗುರುಗಳ ಎದುರುಗಡೆ ಹೇಳೋಕ್ಕಾಗುತ್ತಿಲ್ಲ ಗೊತ್ತಾ, ನಾವು ಪಾರ್ಟ್ ಟೈಮ್ ಸಿಂಗರ್ ಹೌದು, ಹಾಡು ಹಾಡ್ತೀವಿ. ಸುಮಾರು ಒಂದು ಐವತ್ತು ನೂರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ. ನಮ್ಮ ವಾಯ್ಸು, ನಮ್ಮ ಭಾಷೆ, ನಮ್ಮ ಇದ್ರಲ್ಲಿ ಹಾಡಿದ್ದೇವೆ. ಹಾಗಾಗಿ
ಒಂದು ಹಾಡು ಹೇಳ್ಬೋದು ಸರ್ ಇವಾಗ? ಆ ಕ್ಷಮ ಸುಮಧುರ ಕ್ಷಣಗಳನ್ನ ನೆನ್ಪು ಮಾಡ್ಕೊಂಡು ಒಂದು ಒಳ್ಳೆ ಹಾಡು ಹೇಳಿ ಸರ್.
ಕವಿ ಭರ್ತೃಹರಿಯವರು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಹೇಳ್ತಾರೆ, ಸಂಗೀತಂ ಸಾಹಿತ್ಯಂ ಕಲಾ ವಿಹಾನಂ ಸಾಕ್ಷಾತ್ ಪಶುಂ ಪುಚ್ಚ ವಿಷಾಣಹೀನಂ ಅಂತೇಳಿ. ಅಂದರೆ ಸಂಗೀತ ಕೇಳ್ದಿದ್ದವನು, ಸಂಗೀತಕ್ಕೆ ತಲೆ ಆಡಿಸ್ತಿದ್ದವನು, ಸಂಗೀತಕ್ಕೆ ಕಾಲು ಆಡಿಸ್ತಿದ್ದವನು ಬಾಲ ಇರುವ ಮಂಗ ಆಗ್ತಾನೆ. ಬಾಲ ಇರುವ ಮನುಷ್ಯ ಆಗ್ಬೇಕಾದ್ರೆ ನೀವು ಸಂಗೀತವನ್ನು ಕಲಿಬೇಕು, ಸಂಗೀತವನ್ನು ಆಲೈಸ್ಬೇಕಂತ ಒಂದು ಒಳ್ಳೆ ಮಾತು ಹೇಳ್ಯಾರ. ಹಾಗಾಗಿ ಅವರ ಒಂದು ಆಶಯದಂತೆ, ಅವರೊಂದು ನುಡಿಯಂತೆ, ಅವರ ಸಾಲಿನಂತೆ ನಾನು ಒಂದಷ್ಟು ಪಾರ್ಟ್ ಟೈಮ್ ಹಾಡನ್ನು ಕಲಿಯೋಕ್ಕೆ ಶುರು ಮಾಡಿದೆ. ಒಂದು ದಿವಸ ಬೆಳಗ್ಗೆ ನಮ್ಮ ತಾಯಿ ಕಷ್ಟಪಡ್ತಿದ್ದ ದಿನಗಳನ್ನೇ ನೋಡಿ ಒಂದು ಮೂರು ಗಂಟೆ ಬೆಳಗಿನ ಜಾವ ಎದ್ದು ನಿಂತು ಅವ್ರ ಬಗ್ಗೆ ಒಂದು ಪದ್ಯ ಬರೆದೆ. ಅದನ್ನು ನಿಮ್ಮ ಮುಂದೆ ಒಂದು ಪ್ರಸ್ತುತಪಡಿಸ್ತೇನೆ.
ತಾಯೆ ನಿನ್ನ ನೆನಪು ನನ್ನ ಸದಾ ಕಾಡಿದೆ, ಸೇವೆ ಮಾಡ ಭಾಗ್ಯವೆಂದು ಇಲ್ಲದಾಗಿದೆ. ತಾಯೆ ನಿನ್ನ ನೆನಪು ನನ್ನ ಸದಾ ಕಾಡಿದೆ, ರಕ್ತ ಪ್ರಾಣ ದೃಷ್ಟಿ ನೀಡಿ ನನ್ನ ಸೃಜಿಸಿದೆ, ನಿನ್ನ ಜೀವ ತೇದು ನನ್ನ ಬಾಳ ಕಟ್ಟಿದೆ ತಾಯಿ, ಬಾಳ ಕಟ್ಟಿದೆ ತಾಯಿ, ನಿನ್ನ ನೆನಪು ನನ್ನ ಸದಾ ಕಾಡಿದೆ. ಕಷ್ಟ ಸಂಕಷ್ಟಗಳ ಮಾಲೆ ನಿನ್ನ ಕೊರಳಿಗೆ, ಎದೆಯ ಸುಖ ಅಮೃತದ ಹಾಲು ನನ್ನ ಒಡಲಿಗೆ. ಧನ್ಯವಾದಗಳು. ಇನ್ನೂ ಇದ್ದಾವೆ, ಆದರೆ ತಾಯಿ ಹಾಡು ಅಂತ ಹೇಳ್ಕೊಳ್ಳೋ ತಾಯಿ ನೆನಪಿಗೆ ಬರ್ತಾರೆ. ಹಾಗೆ ಮುಂದಿನ ಸಾಲುಗಳು ಹೇಳೋಕ್ಕೂ ದುಃಖ ಆಗ್ತದೆ. ಯಾಕೆಂದರೆ ನಮ್ಮ ತಾಯಿ ಕಷ್ಟಪಟ್ಟಿರ್ತಕ್ಕಂಥ ದಿನಗಳನ್ನು ನೆನಪಿಸಿ ಹಾಡನ್ನು ಬರೆದಿದ್ದೇನೆ. ಹಾಗಾಗಿ ದೇ ಜವರೇಗೌಡರು ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಕಾವ್ಯ ಸಂಸ್ಕೃತಿ ಇಲ್ಲದ ರಾಜಕಾರಣಿ ಮಾಡುವ ರಾಜ್ಯ ಶಾಸನವು ಕುರುಡನ್ನು ಹಿಡಿದ ತುಪಾಕಿ ಅಂತೆ. ಹಾಗೆ ಸಾಹಿತ್ಯವಿಲ್ಲದೆ ಸಮಾಜ ಸೇವೆ ಮಾಡುವನು ಕತ್ತಲೆ ಕೋಣೆಯಲ್ಲಿ ಮೂಗನ್ನು ಭೋಜನ ಬಡಿಸ್ತೇನೆ. ಅಂದರೆ ಸಾಹಿತ್ಯ, ಕತೆ, ಪುಸ್ತಕ, ಇತಿಹಾಸ ತಿಳ್ಕೊಳ್ಳ ಅಂತ ಹೇಳಿದ್ರೆ ನೀನು ಒಳ್ಳೆಯ ಸಮಾಜ ಸೇವೆ ಮಾಡೋಕ್ಕಾಗಲ್ಲ, ಒಳ್ಳೆ ಸಮಾಜ ನೀತಿಯನ್ನು ಹೇಳೋಕ್ಕಾಗಲ್ಲ, ಒಳ್ಳೆ ಕಾನೂನು ಹೇಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಇತಿಹಾಸವನ್ನು, ಪುಸ್ತಕಗಳನ್ನ ಓದಂತಕ್ಕಂಥ ದೇ ಜವರೇಗೌಡರ ಮಾತಿನಂತೆ ಒಂದಷ್ಟು ಸಾಹಿತ್ಯದ ಕೃಷಿಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಈಗಾಗಲೇ ಯೂಟ್ಯೂಬನ್ನು ಈ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಬಿಲ್ಲೊತ್ತಿ ಮುಂದಿನ ಇದಕ್ಕೆ ಅವಕಾಶ ಮಾಡಿಕೊಡಿ. ಮತ್ತೆಲ್ಲ ಹಳೆ ವಿದ್ಯಾರ್ಥಿಗಳು ಏನಾದರೂ ನೋಡ್ತಾ ಇದ್ದರೆ ನಿಮ್ಮ ಅನಿಸಿಕೆಗಳನ್ನು ಈ ಚಾನಲ್ ಮುಖಾಂತರ ಹಂಚ್ಕೊಳ್ಳಿ. Chandrasutha ಚಾನಲನ್ನು ಈಗಾಗಲೇ ಅವರು ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದಾರೆ, ಬಿಡ್ತಾ ಇದ್ದಾರೆ, ದೇಶ, ರಾಜ್ಯ, ಪ್ರಪಂಚದಾದ್ಯಂತ ಸುದ್ದಿಯಲ್ಲಿದೆ. ಹಾಗಾಗಿ ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳೋಣ. ಮತ್ತು ನಮ್ಮ ದೇವಪ್ಪ ಸರ್ ಒಂದು ಹೇಳಿದರು, ಈ ಶಾಲೆಯನ್ನು ಏನಾದರೂ ದೊಡ್ಡ ಮಟ್ಟದಲ್ಲಿ ಏನಾದರೂ ಮಾಡಬೇಕು, ಬಿ ಎಡ್ ಹೋಗಿ, ಯಾಕೆಂದರೆ ಚಂದ್ರಶೇಖರ ಸ್ವಾಮೀಜಿಯವರು ಓದಿರ್ತಕ್ಕಂಥ ಶಾಲೆ ಆಗಿರೋದ್ರಿಂದ ಖಂಡಿತ ಇದಕ್ಕೆ ಸರ್ಕಾರ ಮುಂದಿನ ದಿನಗಳಲ್ಲಿ ಎಚ್ಚೆತ್ತು ಏನಾದರೂ ಒಂದು ನೆನಪಿಡುವಂಥ ಮತ್ತು ಇಲ್ಲಿ ಎಷ್ಟೊತ್ತಿಗೂ ಕಾರ್ಯಚಟುವಟಿಕೆಯಲ್ಲಿ ಇರುವಂಥ ಬ್ಯುಸಿಯಾಗಿರುವಂಥ ಶಾಲೆ ಇದು ಆಗಬೇಕು, ಅವರ ನೆನಪಿಗೋಸ್ಕರ ಆಗಬೇಕು. ಮತ್ತು ಅವರ ವರ್ಧಂತ್ಯುತ್ಸವಗಳು ಎಲ್ಲವೂ ಇಲ್ಲಿ ನಡೀತಾ ಇರ್ತವೆ, ಅದಕ್ಕೂ ಇನ್ನಷ್ಟು ಪ್ರೇರಣೆ ಆಗಬೇಕು. ಯಾಕೆಂತಂದರೆ ಒಬ್ಬರು ಗುರುಗಳು ಓದಿರ್ತಕ್ಕಂಥ ನಡೆದಾಡಿರ್ತಕ್ಕಂಥ ಪಾದದ ಧೂಳಲ್ಲಿ ಮತ್ತೊಂದಷ್ಟು ವಿದ್ಯಾರ್ಥಿಗಳು ಸೃಷ್ಟಿಯಾಗುವಂಥದ್ದು ಅದೊಂದು ಕೊಡುಗೆನೇ ಆಗ್ತದೆ, ದೈವ ಲೀಲೆ ಅಂತಲೇ ಆಗ್ತದೆ ಅಂತೇಳಿ ಹೇಳ್ತಾ ನನ್ನ ಕೊನೆಯದ ಒಂದು ಮಾತನ್ನು, ಯಾಕೆಂದರೆ ಒಂದು ಮರ ನೋಡ್ತಾ ಇದ್ದೀವಿ ನೋಡಿ, ಎಷ್ಟು ದೊಡ್ಡ ಮರ ಇದೆ. ಹಾಂ, ಈ ಮರದಡಿಯಲ್ಲಿ ಅದೆಷ್ಟೋ ದಿನ ನೆರಳಲ್ಲಿ ನಿಂತಿದ್ದೀವಿ. ಇಲ್ಲಿ ಬಿಸಿಲಲ್ಲಿ ಆಟ ಆಡೋಸೊತ್ತಿಗೆ ನೆರಳಲ್ಲಿ ನಿಂತಿದ್ದೀವಿ, ಆ ದೇವರಿಗೆ ಕೈ ಮುಗ್ದಿದ್ವಿ. ಆದರೂ ನಮ್ಗೆ ಅವತ್ತು ಹುಡುಗರಾಗಿರೋದ್ರಿಂದ ನಮಗೇನು ಭಯ ಇರಲ್ಲ, ಕಟ್ಟೆ ಮೇಲೆ ಕೂತ್ಕೊಳ್ತಿದ್ವಿ. ಭಯ ಭಕ್ತಿ ಇದ್ರೂ ಸಹ ದೇವರ ಮೇಲೆ ಪ್ರೀತಿ ಇತ್ತು ಅಂತ ಹೇಳ್ತಾ ಆ ಮರದ ಬಗ್ಗೆ ಜರಗನಹಳ್ಳಿ ಶಿವಶಂಕರ್ ಅವರು ಒಂದು ಹನಿಗವನವನ್ನು, ಕವಿತೆಯನ್ನು ಬರೆದಿದ್ದಾರೆ. ನೂರಾರು ವರ್ಷ ನೆರಳಾಗಿ ನಿಂತ ಮರ ನೂರಾರು ವರ್ಷ ತೊಲೆಯಾಗಿ ಉಳಿಯಿತು, ನೂರಾರು ವರ್ಷ ಆಳಿದ ಮನುಷ್ಯ ಹೆಣವಾಗಿ ಉಳಿಯಿಲ್ಲ ಮೂರು ದಿವಸ ಅಂತೇಳಿ. ಅಂದರೆ ಒಂದು ಹಲಸಿನ ಗಿಡವನ್ನು ನಡ್ತೀವಿ, ಮರ ಆಗ್ತದೆ, ನೂರಾರು ಜನ ಅದ್ರ ನೆರಳಲ್ಲಿ ನಿಲ್ತೀವಿ, ಕಾಯಿ ಬಿಡ್ತದೆ, ಪಲ್ಯ ಮಾಡ್ತೀವಿ, ಸಾಂಬಾರು ಮಾಡಿ ತಿಂತೀವಿ, ಹಣ್ಣನ್ನು ಸೊಳೆ ತಿಂತೀವಿ, ಬೀಜನ ಸುಟ್ಟು ತಿಂತೀವಿ, ಬೇಯಿಸಿ ತಿಂತೀವಿ, ಸಾಂಬಾರು ಮಾಡ್ತೀವಿ, ಎಲೆಯನ್ನು ತೋರಣ ಮಾಡ್ತೀವಿ, ಹಲಸಿನ ಸೇಡೆಯನ್ನು ದನಗಳಿಗೆ ಮುರ ಮಾಡಿ ಕಟ್ತೀವಿ, ಎಲೆಯನ್ನು ಹಬ್ಬಗಳಲ್ಲಿ ಹರಿದಿನಗಳಲ್ಲಿ ತೋರಣ ಮಾಡ್ತೀವಿ, ಹರೆ ಬಿದ್ದಾಗ ಬತ್ತಲೆ ಕಾಯಿಸಿ ಸ್ನಾನ ಮಾಡಿ ಘಮ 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 ಅಂತ ಇರ್ತೀವಿ. ಆನಂತರ ಮರ ಬಿದ್ದಾಗಲೂ ಎಲ್ಲ ಬೀಳಿಸಿ ಒಳ್ಳೆ ಆಯುಧ ಬಾಗಿಲು ಮಾಡ್ತೀವಿ, ತೊಲೆ ಮಾಡ್ತೀವಿ, ದೇವ್ರ ಮನೆ ಬಾಗಿಲು ಮಾಡ್ತೀವಿ, ನೂರಾರು ಫರ್ನಿಚರ್ಗಳು ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಮಾತು ಬರದ ಮರ ನೂರು ವರ್ಷ ಗೈತದೆ. ಮಾತು ಬರೋ ಮನುಷ್ಯ ನಿನ್ನ ಜೀವಿತಾವಧಿಯ ಹಣದಲ್ಲಿ ಏನಾದರೂ ಕೂಡಿಟ್ಟಿದ್ದ ಹಣವನ್ನು, ಅಲ್ಲ ಮಾಡಿದ ಹಣವನ್ನು ಕೂಡಿಟ್ಟರೆ ನಿನ್ನ ಹೆಣದ ಜೊತೆಗೆ ಬರ್ತದೆ. ಹಾಗಾಗಿ ನಿನ್ನ ನಿನ್ನ ಜೀವಿತಾವಧಿಯಲ್ಲಿ ಹುಟ್ಟುವಾಗ ಉಸಿರುತ್ತೆ ಹೆಸರಲ್ಲ, ಸಾಯುವಾಗ ಹೆಸರುತ್ತೆ ಉಸಿರಲ್ಲ, ಹೆಸರು ಹೇಗಿರ್ಬೇಕನ್ನೋದನ್ನು ಮಾಡಿ ನಿನ್ನ ಜೀವಿತಾವಧಿಯಲ್ಲಿ ನಿನ್ನ ಹೆಸರನ್ನು ಉಳಿಸ್ಕೊಂತಕ್ಕಂಥ ಅವರ ಕವಿಯವರ ಮಾತಿನಂತೆ ನಾವೆಲ್ಲರೂ ನಡ್ಕೊಂಡ್ರೆ ಇವತ್ತು ನಮ್ಮ ದೇಶ ಹೇಗೋ ಮುಂದೆ ಹೋಗ್ತದೆ, ಹೇಗಿರ್ಬೇಕು ಹಾಗಿರ್ತದೆ. ಈ ಭಾರತ ದೇಶವನ್ನು ಎಷ್ಟೇ ಸಾವಿರಾರು ವರ್ಷಗಳ ಕಾಲ ಕೊಳ್ಳೆ ಕೊಳ್ಳೆ ಹೊಡೆದ್ರು ಸತ ಬೇರೆ ಬೇರೆ ದೇಶಗಳು ಹಾಳಾಗ್ತಿದೆ. ಭಾರತ ದೇಶ ಇನ್ನೂ ನಂಬರ್ ಒನ್ ದೇಶ ಆಗ್ತದೆ, ಪ್ರಪಂಚಕ್ಕೆ ಗುರುವಾಗುವಂಥ ದೇಶ. ಪ್ರಪಂಚಕ್ಕೆ ಜೂನ್ ಇಪ್ಪತ್ತೆರಡನೇ ತಾರೀಕನ್ನು ಯೋಗ ಹೇಳುವಂಥ ಮಾಡಿಕೊಟ್ಟ ಎಂಥಂಥ ಗುರುಗಳ ಆಶೀರ್ವಾದದಿಂದ ಆಗಿರುವಂಥ ದೇಶ. ಹಾಗಾಗಿ ಮೊದಲು ಈ ಮೂರು ಋಣವನ್ನು ತೀರ್ಸೋಣ. ಒಂದು ತಾಯಿ ಋಣ, ಒಂದು ಭೂಮಿ ಋಣ, ಒಂದು ಗುರು ಋಣ. ಈ ಮೂರು ಋಣನ ತೀರ್ಸೋಕ್ಕೆ ನಮ್ಗೆ ಅವಕಾಶ ಸಿಕ್ಕಿದೆ. ಅದೆಲ್ಲ ನಾವು ಶಿಷ್ಯ ವಿದ್ಯಾರ್ಥಿಗಳು ಈ ರೀತಿ ಚಾನಲ್ ಮುಖಾಂತರ ಯೋಚನೆ ಮಾಡಿಬಿಟ್ಟು ತಾವು ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದರೆ ದೊಡ್ಡ ಮಟ್ಟದ ಅಧಿಕಾರಿಗಳ ಜೊತೆಯಲ್ಲಿ, ರಾಜಕಾರಣಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಈ ಶಾಲೆಗೆ ಒಂದು ವ್ಯವಸ್ಥೆಯನ್ನು ರೂಪಿಸೋಣ ಅಂತ ಹೇಳ್ತಾ ನೋಡ್ತಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ ಬರುತ್ತೆ. ಧನ್ಯವಾದಗಳು.
ಸ್ನೇಹಿತರೆ, ನಾವು ಬೆಳೆಯುವ ಒಂದು ಹಂತದಲ್ಲಿದ್ದಾಗ ನಾವು ಎಲ್ಲೂ ಮೈನಸ್ ಹುಡ್ಕಕ್ಕೆ ಹೋಗಲ್ಲ. ಯಾಕೆಂದರೆ ನಾವು ಅಂದೇ ಎಪ್ಪತ್ತು ಎಂಬತ್ತು ತೊಂಬತ್ತು ಇಸ್ವಿ ಓದಿದ ಮಕ್ಕಳಿಗೆ ನಮಗೆ ಒಂದು ಎಜುಕೇಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿದ್ದು, ಜೀವನ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂದರೆ ಇವ ಅವಾಗ ಗೊತ್ತಾಗಲ್ಲ, ಇವಾಗ ಗೊತ್ತಾಯಿತು. ನಾವು ಶಾಲೆ ಓದಿದ ಶಾಲೆ ಎಷ್ಟು ಮಟ್ಟಿಗೆ ನಮಗೆ ಇಂಪ್ರೆಸ್ ಆಗಿತ್ತು, ನಾವು ಏನೇನು ಕಲಿತು ಅನ್ನೋದು ಇವತ್ತು ನಮಗೆ ತುಂಬ ಸಂತೋಷದ ವಿಷಯ. ನಮ್ಮ ಜೊತೆ ದೇವಪೇಟೆ ಮಾಸ್ಟರ್ ಇರೋದ್ರಿಂದ ಶಿವಣ್ಣ ಸರ್ ನಮ್ಮ ಜೊತೆ ಇದ್ದಾರೆ. ಸೊ ಇವ್ರು ನಮಗಿಂತ ಸೀನಿಯರು. ಹಾಗಾಗಿ ಇನ್ನು ಇವ್ರು ಏನು ಪಾಠ ಇದೆ, ಈ ಪಾಠವನ್ನು ಹೇಳಿದ್ದು ಸ್ಪೋರ್ಟ್ಸ್ ಇರ್ಬೋದು, ಪ್ರತಿಯೊಂದು ವಿಚಾರಗಳಿರ್ಬೋದು, same to same to first ಅವ್ರಿಗೆ ಹೇಳಿ ನಮ್ಗೆ ನಮ್ಗೆ ಹೇಳಿಲ್ಲ, ಬಟ್ ಎಲ್ಲ ಸೇಮ್ ಟು ಸೇಮ್ ಹೇಳಿದ್ದಾರೆ. ಅಂಥ ಒಳ್ಳೆ ವಿಷಯಗಳು ನಾ ಈ ಶಾಲೆಯಲ್ಲಿ ಕಲ್ತಿದ್ದು. ಇಲ್ಲೇ ಧ್ವಜಸ್ತಂಭ ಇತ್ತು, ಆ ಧ್ವಜಸ್ತಂಭದಲ್ಲಿ ಫ್ಲಾಗ್ ಹಾರಿಸೋದೆಲ್ಲ ನಮ್ಮ ಸರೆ ಮಾಡ್ತಾಯಿದ್ರು. ಇವತ್ತು ಆ ದಿನದ ಕ್ಷಣಗಳು ನಮ್ಮ ಕಣ್ಮುಂದೆ ಹಾಗೆ ಇಲ್ಲಿ ಬಂದಾಗ ನಮಗೆಲ್ಲ ಹಾಗೆ ಭಾಸವಾಯಿತು. ಆ ಫೀಲ್ಡ್ ಇರ್ಬೋದು, ಆ ಕ್ಲಾಸ್ ರೂಮ್ ಇರ್ಬೋದು, ಪ್ರತಿಯೊಂದು ಕೂಡ ಸಾವಿರಾರು ಜನ ಮಕ್ಕಳು ಓದ್ತಾ ಇದ್ದಾರೆ. ಯಾಕಂದರೆ ಶೃಂಗೇರಿಯಲ್ಲಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಅಂದರೆ ಇದೊಂದೇ ಅನ್ನೋದು ನಮಗೆ ಒಂದು ಸಂತೋಷದ ವಿಷಯ. ಭಾರತೀ ಮಹಾಸ್ವಾಮಿಗಳು ಕೂಡ ಇದೇ ಶಾಲೆಯಲ್ಲಿ ಓದಿದ್ರು. ಆ ಶಾಲೆಯಲ್ಲಿ ನಾನೂ ಓದಿದ್ದೆ, ನಮ್ಮ ಶಿವಣ್ಣ ಸರು ಓದಿದ್ರು. ಅದೇ ಶಾಲೆಯಲ್ಲಿ ನಮ್ಮ ದೇವಪ್ಪ ಪಿ ಟಿ ಮಾಸ್ಟರ್ ಸಹ ಇದ್ರು ಅನ್ನೋದು ನಿಜವಾಗ್ಲೂ ಸಂತೋಷದ ವಿಷಯ. ಅದಲ್ಲದೆ ನಮಗೆ ಪ್ರೌಢ ಹೇಳ್ತೀವಿ. ಇವತ್ತು ಅವರ ಹೆಸರನ್ನ ಗುಬ್ಬಿ ತಾಲೂಕಿನಲ್ಲಿ ಸಿ ಎಸ್ ಪುರ ಅಂತ ಇಟ್ಟಿದ್ದಾರೆ. ಆ, ಯಾಕೆ ಅಂದ್ರೆ ಅವರ ಒಂದು ಆ, ಹೆಸರನ್ನ ಇವತ್ತು ಪ್ರಪಂಚಾದ್ಯಂತ ಇದೆ ಇದೆ. ನಾವು ಇವತ್ತು ಮೆಲುಕು ಹಾಕ್ಬೇಕಾಗಿದ್ದ ದಿನಗಳು ಏನು ಅಂದ್ರೆ, ಇಂಥ ಕ್ಷಣಗಳು ಮುಂದಿನ ಭವಿಷ್ಯದಲ್ಲಿ ಎಲ್ಲ ಅಳಿಸೋಗುತ್ತೆ. ಬಿಲ್ಡಿಂಗ್ ಇರೋವರಿಗೆ ಅಥವಾ ಮಕ್ಕಳು ಬರೋರಿಗೆ ಮಾತ್ರ ಇದು ಇದೆ. ಈ ಶಾಲೆಯ ಎದುರುಗಡೆನೆ ಮಿಡ್ಲ್ ಸ್ಕೂಲ್ ಇತ್ತು. ಒಂದರಿಂದ ಐದು ಅಲ್ಲಿರ್ತಾ ಇತ್ತು. ಐದು ಅಲ್ವ ಸರ್? ಒಂದ್ ಬಾ ಬಾಲಕಿಯರು ಅಲ್ಲಿರ್ತಾ ಇತ್ತು.
ಗರ್ಲ್ಸ್ ಬಾಲಿಕೆಯರು.
ಅದು ಬಾಲಕಿಯರು ಸೊ ಅಲ್ಲಿರ್ತಾ ಇತ್ತು.
ನಾಲ್ಕರಿಂದ ಏಳು ಬಾಲಕಿ.
ಸೊ ಅಲ್ಲಿ ಏನಾಯ್ತು ಅಂದ್ರೆ ಇವಾಗೆಲ್ಲ ಮಕ್ಕಳ ಸಂಖ್ಯೆ ಇಲ್ದಲ್ಲ ಅದು ಸಂಪೂರ್ಣವಾಗಿ ಬದಲಾವಣೆ ಆಗಿದೆ. ಇವತ್ತು ನೋಡ್ಬೋದು. ಇಂಥ ಕ್ಷಣಗಳು ನಮಗೆ ಮತ್ತೆ ಮರುಕಳಿಸಲ್ಲ. ಇವತ್ತು ನೆನಪುಗಳೇ ಮಾತ್ರ ನಮಗೆ ಇವು ಸಿಗುವಂಥದ್ದು. ದಯವಿಟ್ಟು ವಿಡಿಯೋ ನೋಡಿದ್ಮೇಲೆ ನಿಮಗೂ ಕೂಡ ಅದೇ ನೆನಪುಗಳು ಇದ್ರೆ ದಯವಿಟ್ಟು ವಿಡಿಯೋನ ನೋಡಿದ್ಮೇಲೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಪ್ರತಿಯೊಬ್ಬರು ಶೇರ್ ಮಾಡಿ. Thank you for watching Chandrasutha YouTube channel.